ಅಜನೀಶ್ ಸರ್, ನಿಮಗೆ ವಿಕ್ರಾಂತ್ ರೋಣ ಆಯಿತು, ಮ್ಯಾಕ್ಸ್ ಆಯಿತು, ಸಾಂಗ್ ಸೂಪರ್ ಹಿಟ್ ಆಗಿದೆ. ಮ್ಯಾಕ್ಸ್ ಮ್ಯಾಕ್ಸಿಮಮ್ ಸಾಂಗ್ ಏನಿತ್ತು ಅದು ಹಿಟ್ ಆಗಿತ್ತು. ಸೊ ಈ ನೆಕ್ಸ್ಟ್ ಸಿನಿಮಾದಲ್ಲೂ ನಿಮ್ಮಿಬ್ಬರ ಕೆಮಿಸ್ಟ್ರಿನೇ ಇರೋದು. ಸೊ ಮತ್ತೊಂದು ಸೂಪರ್ ಹಿಟ್ ಮಾಸ್ ಸಾಂಗನ್ನು ಎಕ್ಸ್ಪೆಕ್ಟ್ ಮಾಡಬಹುದಾ?
Yeah, you can expect classy mass more. Yes, because sir, because that is how ನಾನು ಅರ್ಥ ಮಾಡಿಕೊಂಡೆ ಡೈರೆಕ್ಟರ್ ಕತೆ ಹೇಳ್ಬೇಕಾದ್ರೆ. Because ಈ ಕ್ಯಾರೆಕ್ಟರ್ ಬಂದು it is more fun, more ಮಜಾ ಸಿನಿಮಾದಲ್ಲಿ. It's not that serious. So ಆ ಮೂಡಲ್ಲೇ ನಾನು ಇದ್ದೀನಿ. Definitely there'll be a massy songs in ನಮ್ಮ K47ನಲ್ಲಿ. It will be more fun songs.
ಎಷ್ಟು ಸಾಂಗ್ ನಿರೀಕ್ಷೆ ಮಾಡಬಹುದು?
ಸದ್ಯಕ್ಕೆ ಇವಾಗ 4ರಿಂದ 5 ಹಾಡಂತ ಅಂದ್ಕೊಂಡಿದ್ದೀವಿ ಸಿನಿಮಾದಲ್ಲಿ. So always with Sudeep sir it will re recording ಟೈಮಲ್ಲಿ ಅದು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ.
ನಿಮ್ಮ ಈ ಸಿನಿಮಾದ ಆಯ್ಕೆ ಸುದೀಪ್ ಸರ್ದ ಅಥವಾ ನಿರ್ದೇಶಕರದ?
ಇಬ್ಬರದ್ದು ಅಂತಲೇ ಹೇಳ್ಬೋದು. ಅಫ್ಕೋರ್ಸ್ ಸುದೀಪ್ ಸರ್, ಅಲ್ಲಿ ಸುದೀಪ್ ಸರ್ ಓಕೆ ಅಂದ್ರೇ ಅಲ್ಲಿ ಯಾರು ಬರೋಕ್ಕೆ ಇರೋದು ಸಾಧ್ಯ. ಸೊ ಸುದೀಪ್ ಸರ್ ಓಕೆ, ಅವರಿಗೆ ಡೈರೆಕ್ಟ್ರಿಗೆ ಇಷ್ಟ ಆಗಿದೆ. ಸೊ ಸುದೀಪ್ ಸರ್ ಹತ್ರ ಹೇಳಿರ್ತಾರೆ, then Sudeep sir okay ಮಾಡಿದ್ದಾರೆ. And I am so grateful that production ನನ್ನನ್ನು ಓಕೆ ಅಂತ ಹೇಳಿದ್ದಾರೆ. I am so happy and grateful ಅಂತ.
Sir, Sudeep sir, ಈಗ ಹಾಡುಗಳನ್ನ ಮಾಡುವಾಗ ಒಂದು ಜವಾಬ್ದಾರಿ ಇರುತ್ತೆ, ಈ ಸೂಪರಾಗಿ ಕೊಡ್ಬೇಕಪ್ಪ ನಾವು ಅಂತ.
ಹಾಂ,
ಯಾಕಂದ್ರೆ ಅಭಿಮಾನಿಗಳು ಕೂಡ ಅವರ ಸಿನಿಮಾ ನೋಡೋದಕ್ಕೆ ಅಷ್ಟೇ ಕುತೂಹಲದಿಂದ ಕಾಯ್ತಾ ಇರ್ತಾರೆ, ಅಷ್ಟೇ ಕಾತುರದಿರ್ತಾರೆ. ಜೊತೆಗೆ ಅವರ ಹಾಡುಗಳು ಕೂಡ ಹಿಟ್ ಆಗ್ಬೇಕು ಅನ್ನೋದು ಇರುತ್ತೆ.
ಹೌದು
ನೀವು ಅದನ್ನ ಎಷ್ಟು ಜವಾಬ್ದಾರಿಯಿಂದ ಮಾಡ್ತೀರಾ, ಎಷ್ಟು ಅಂದ್ರೆ ಮನಸ್ಸಿಗೆ ತಗೊಂಡ್ ಮಾಡ್ತೀವಿ ಅಂತಲ್ಲ, ಆ ಥರ ಹೇಗೆ ಮಾಡ್ತೀರಾ?
ಹೌದು, ಯಾಕಂದರೆ ಅದೊಂದು ತುಂಬ ದೊಡ್ಡ ಜವಾಬ್ದಾರಿ, ಒಂದು ಒಬ್ಬ ದೊಡ್ಡ ಸ್ಟಾರಿಗೆ ನಾವು ಹಾಡು ಮಾಡ್ಬೇಕಾದ್ರೆ. ಬಟ್ ನಮಗೆ ಅದು ಎಲ್ಲದಕ್ಕೂ ಅದು ಬರಬೇಕು ಅಂತ ಹೇಳಿದ್ರೆ ನಮಗೆ ಒಂದು ಕಾನ್ಫಿಡೆನ್ಸ್ ಮುಖ್ಯ ಆಗುತ್ತೆ. ಸೊ ಕಾನ್ಫಿಡೆನ್ಸ್ ಎಲ್ಲಿಂದ ಬರುತ್ತೆ? ಸೊ ನಮಗೆ ಅದಕ್ಕೆ ನಮಗೆ ಗೇಟ್ ಓಪನ್ ಮಾಡಿ ನೀನು ಹೆಂಗೆ ಬೇಕು ನೀನು ಹೋಗು ಅಂತ ಹೇಳಿ ಬಿಟ್ಟಾಗ ಅದು ಏನೇ ಆಗುತ್ತೆ, ರಿಸಲ್ಟ್ ಬಗ್ಗೆ ಯೋಚನೆ ಮಾಡಬೇಡ, ನೀನು ಚೆನ್ನಾಗಿ ಸಾಂಗ್ ಮಾಡು ಅಂತ ಆದಾಗ ಸಾಂಗ್ ಬರುತ್ತೆ.
39 years.
ಸೊ that's confidence ಡೈರೆಕ್ಟ್ರಿಂದ ಮತ್ತು ಸುದೀಪ್ ಸರಿಂದ ಪ್ರೊಡಕ್ಷನಿಂದ ಬಂದಾಗ ಡೆಫಿನೆಟ್ಲಿ ಒಂದು ಒಳ್ಳೆ ಹಾಡು ಬರುತ್ತೆ. So the confidence is very important. Result ಬಗ್ಗೆ ಯೋಚನೆ ಮಾಡಿದ್ರೆ ಅದು ಆಗೋದಿಲ್ಲ. So I will never think about the result, I just enjoy. So ನನ್ನ ಕನ್ವಿಕ್ಷನ್ ಆಗೋ ತನಕ ನಾನು ಮಾಡ್ತೇನೆ.
ಸುದೀಪ್ ಸರ್, ಪ್ರತಿ ಸಲ ಕೂಡ ಒಂದು ಇದು ಪ್ರಶ್ನೆ, ಇವಾಗ ನೀವು 52 ಅಲ್ಲ 25 ಥರ ಆ ಲುಕ್ ಹಂಗೆ ವರ್ಷಾನುವರ್ಷ ಅದು ಚೇಂಜ್ ಆಗಲ್ಲ, ಇನ್ನೂ ಗ್ಲೋ ಗ್ಲೋ ಆಗ್ತಾನೆ ಹೋಗ್ತೀರಾ. ಸೊ ಸೀಕ್ರೆಟ್ ಸರ್, ಇವಾಗ ಜಸ್ಟ್ 25.
ನನ್ನ ಅಕ್ಕಪಕ್ಕ ನಿಮ್ಮಂಥವ್ರು ಇದ್ದಾರೆ, ನನ್ನನ್ನು ಇಷ್ಟಪಡೋದು ನೀವು ನಿಲ್ಸೋದೆಲ್ಲ, ನಾನು ವಯಸ್ಸಾಗೋದಿಲ್ಲ, ಮುಗೀತಲ್ಲಿಗೆ. We are an actor, I'm an actor and I think ನಂದು ಪರ್ಸ್ನಲ್ ಆಗಿ ನನ್ನ ಇನ್ವೆಸ್ಟ್ಮೆಂಟೇ ನಾನು. ಸೊ ನನ್ನನ್ನು ನಾನು ಚೆನ್ನಾಗಿ ನೋಡಿಕೊಂಡ್ರೆ ನಾಳೆ ಪರದೆಯಲ್ಲಿ ಚೆನ್ನಾಗಿ ಕಾಣಿಸೋಕ್ಕೆ ಸಾಧ್ಯ, ಸಿನಿಮಾಗೆ ನ್ಯಾಯ. ಪ್ರತಿಯೊಬ್ಬರು ನಾನು ಹೆಂಗಿದ್ದೀನೋ ಹಂಗೆ ನೋಡೋಕ್ಕೆ ಇಷ್ಟಪಟ್ರಿ ಅಂದರೆ ತಪ್ಪಾಗುತ್ತೆ. And more than anything, I love myself.
I like to look nice, I like to look better, and it is not because of anything else or any competition. It is not that. I think ನನಗೆ personally I like to feel less gravity. ತೂಕ ಎಲ್ಲದನ್ನು ನೋಡ್ಕೊಂಡಾಗ ಏನಾಗುತ್ತೆ ನನಗೆ, ನನ್ನ ಬಿಗ್ಗೆಸ್ಟ್ ಫಿಯರ್ ಏನಂತಂದರೆ, it is not about anything. ಯಾವ್ದಾರ ನೀವು ಬಟ್ಟೆ ಕೊಟ್ಟು ಅದ್ರೊಳಗೆ ನಾನು ಫಿಟ್ ಆಗ್ತಾ ಇಲ್ಲ ಅಥವಾ ಹಾಕೊಂಡಾಗ ನಾನು ಅಸಹ್ಯ ಕಾಣಿಸ್ತಾನೆ ಅಂದರೆ ಭಾಳ ಇದಾಗುತ್ತೆ ನನಗೆ. So I think I like to, and for that we need to do lot of things, and I do all that. So it's not like that. ಏನು ಬೇರೆ ಥರ ಕಾಣಿಸ್ಬೇಕಲ್ಲ.
Ajaneesh sir, 5-6 song ಇದೆ ಅಂತ ಹೇಳಿದ್ರಿ, ಹೀರೋಯಿನ್ ಇಲ್ಲ, ಸ್ಪೆಷಲ್ ಸಾಂಗ್ ಇಲ್ಲ.
ಹಾಂ, ಮತ್ತೆ ಯಾರೊಟ್ಟಿಗೆ ಏನು ಮಾಡ್ತಾವ್ರಿ ಇವರು?
ಮ್ಯಾಕ್ಸ್ ಅಲ್ಲಿ 3 ಸಾಂಗ್ಸ್ ಏನೋ ಇತ್ತು, ಓಕೆ, ಹೀರೋಯಿನ್ ಇಲ್ಲ ಏನಿಲ್ಲ, ಓಕೆ ನಡೀತು.
ಐದು ಸಾಂಗಲ್ಲಿ.
ಇಲ್ಲಿ ಹೆಂಗ್ ಪ್ಲಾನ್ ಮಾಡ್ತೀರಾ ಅಂತ?
5 songs, I only answer for that and make it easier for you. ಸಿಚುವೇಶನಲ್ಲಿ 2 ಹಾಡು ಬರುತ್ತೆ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಬ್ಯಾಕ್ಗ್ರೌಂಡ್ಸಲ್ಲಿ ಬರ್ತಾ ಇರುತ್ತೆ. ಅದು ಬಿಟ್ಟು ನೀವು ಮ್ಯಾಕ್ಸಲ್ಲಿ ನೋಡೋಕೆ ಹೋದರೆ ಬ್ಯಾಕ್ಗ್ರೌಂಡ್ಸಲ್ಲಿ ಇನ್ನೂ ಒಂದು 7-8 ಹಾಡು ಬಂದಿತ್ತು. ಸಿಚುವೇಶನಲ್ಲಿ 2 ತಾನೆ, 2 3 ಅವಳು, ಹಾಂ, 2 3 ಅಷ್ಟೇ ಇದೆ ಸಿಚುವೇಶನಲ್ಲಿ. ಅಂದರೆ ಲಿಪ್ಪಿಂಗ್ ಅಂತ ಬರೋದು, ಬೇರೆ ಎಲ್ಲದು ಬ್ಯಾಕ್ಗ್ರೌಂಡ್ಸಲ್ಲಿ ಬರುತ್ತೆ. ಇನ್ನು ಏನಿದೆಯಾ ಅವ್ರು ಹೇಳೋಕ್ಕೆ? That's it. ಅವ್ರು ನೋಡಿ ಅಲ್ಲೇ ಆಕಳಿಸ್ತಾ ಇದ್ದಾರೆ ಕೂತ್ಕೊಂಡು.
ಎಸ್.